ಸರ್, ಅಂದರೆ ಅದು ಫುಲ್ಲು ಎಂಟರ್ಟೈನ್ಮೆಂಟ್ ಬೇಸ್ ಇಟ್ಕೊಂಡೇ ಕತೆ ಮಾಡಿದ್ದಿದ್ದು. ಅದನ್ನ ಇಟ್ಕೊಂಡೇ ಕತೆ ಮಾಡಿದ್ದೀವಿ. ಫುಲ್ ವರ್ಕ್ ಆಗಿದೆ. ನಮಗೆ ಆಚೆ ಬಂದವರೆಲ್ಲ ಕಾಮಿಡಿ ಚೆನ್ನಾಗಿದೆ, ಡೈಲಾಗ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ, ಸಾಂಗ್ಸ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಖುಷಿ ಆಯಿತು. ದಯವಿಟ್ಟು ಸ- ನಮ್ಮ ಕನ್ನಡಿಗರು ಒಂದು ಎಂಟರ್ಟೈನ್ಮೆಂಟ್ಗೋಸ್ಕರ ಬಂದು ಸಿನಿಮಾ ನೋಡಿ. ಇದನ್ನು ನಿಮಗೆ ಒಂದು ಒಳ್ಳೆ ಕಾಮಿಡಿ ಸಿಗುತ್ತೆ, ಆ, ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅಂತ ನಿಮ್ಮ ಚಾನಲ್ ಮುಖಾಂತರ ಕೇಳ್ಕೊತೀವಿ.
ನೆಕ್ಸ್ಟ್ ಏನೇನು ಪ್ಲ್ಯಾನ್ಸ್ ಇದೆ ಸರ್ ಸಿನಿಮಾದು ನೆಕ್ಸ್ಟ್?
ಆ, ಇವಾಗ ಫಾರ್ಟಿ ಒನ್ ಮಲ್ಟಿಪ್ಲೆಕ್ಸ್ ಎಲ್ಲ ಸರ್, ಫಾರ್ಟಿ ಒನ್ ಆಗಿದೆ ಸರ್. ಅದೇ ಅದೇ ಈಗ ತೊಗೊತಾ ಇದ್ದೀವಿ ಸರ್, ಒಂದೊಂದೇ ತೊಗೊತಾ ಇದ್ದೀವಿ ಈಗ.
ಮಲ್ಟಿಪ್ಲೆಕ್ಸ್?
ಹಾಂ, ಸರಿ, ಮಲ್ಟಿಪ್ಲೆಕ್ಸ್ ಸರಿ. ಹಾಂ,
ನೀವು ಈ ಕಡೆ ಬಂದ್ಬಿಡಿ, ಆ ಕಡೆ ಮತ್ತೆ ಅದೇ ಜನರುಗಳ ಮಧ್ಯೆ ನೀವು ಮತ್ತೆ ಜನರ ರೆಸ್ಪಾನ್ಸ್ಗೆ ನಿಮ್ಮ ಅಭಿಪ್ರಾಯ?
ಆ, ಒಂಥರ ಖುಷಿ ಆಗ್ತಾ ಇದೆ. ಇದು ನನ್ನ ಫಸ್ಟ್ kannada movie, ಹಾಗಾಗಿ ಒಂಥರ ಹೇಳ್ಕೊಳಕ್ ಆಗ್ತಾ ಇಲ್ಲ. ಭಾರಿ ಖುಷಿ ಆಯಿತು. ರವಿ ಸರಿಗೆ thanks ಹೇಳ್ಬೇಕು ನಾನು, ನನ್ನ ಸೆಲೆಕ್ಟ್ ಮಾಡಿದ್ದಕ್ಕೆ ಅಂಜಲಿ. ತುಂಬ ಖುಷಿ ಆಗ್ತಿದೆ.
ಸರ್, ಆದರೆ ಹೊಸ ಹೊಸ ತಂಡ ಸೇರಿ ಸೇರಿ ಮಾಡಿರೋದ್ರಿಂದ ಈ ಥರ ರೆಸ್ಪಾನ್ಸು ತುಂಬಾ ಕಮ್ಮಿ. ನೀವು ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸಾರಿ.
ಹೊಸ ತಂಡ ಕಟ್ಕೊಂಡು ಮಾಡಿರೋದ್ರಿಂದ ಈ ಥರ ರೆಸ್ಪಾನ್ಸ್ ಸಿಗೋದು ತುಂಬಾ ಕಮ್ಮಿ.
ಹಾಂ ಹಾಂ.
ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅದೇ ಸರ್, ಹೊಸಬ್ರು ಅಂದರೆ ಈಗ ಯಾರು ಹೊಸಬ್ರಲ್ಲ. ನಮ್ಮ ಶ್ರವಣ್ ಸರ್ ಇರ್ಬೋದು, ರಾಘವೇಂದ್ರ ಸರ್ ಇರ್ಬೋದು, ನಮ್ಮ ಮಹೇಶ್ ಸರ್ ಇರ್ಬೋದು, ನಮ್ಮ ಅಪ್ಪಾಜಿ ಸರ್ ಇರ್ಬೋದು, ಎಲ್ಲರೂ ತುಂಬ ಸಿನಿಮಾಗಳು ಕಾಣಿಸ್ಕೊಂಡಿದ್ದಾರೆ. ಆ, ಏ ತೀರಾ ಯಾರು ಹೊಸಬ್ರು ಇಲ್ಲ ಸರ್, ಎಲ್ಲ ಕಾಣಿಸ್ಕೊಂಡಿರೋ ಆರ್ಟಿಸ್ಟ್ಗಳೇ. ಅಂದರೆ ಕಾಮಿಡಿ ಬೇಸ್ ಮೇಲೆ ಮಾಡಿರೋದ್ರಿಂದ ಆ ಡೈಲಾಗ್ ಡೆಲಿವರಿಗೆ ವರ್ಕ್ ಆಗಿದೆ ಸಿನಿಮಾದಲ್ಲಿ.
ಈ ವಾರ ಮೂರು ಪ್ಲಸ್ ಆಗ್ತಿದೆ. ಪ್ರತಿ ವಾರ ಎಂಟು ಒಂಬತ್ತು ಸಿನಿಮಾ ಇರೋದು, ಈ ವಾರ ಮೂರು ಸಿನಿಮಾ ಅಷ್ಟೇ.
ಅದೇ ಏನೋ ಅದೃಷ್ಟ ಸರ್.
ಒಂದು ಸಿನಿಮಾ ಗೆಲ್ಲಕ್ಕೆ ಇವೆಲ್ಲ ಸ್ಟಾರ್ಟ್.
ಒಂದು ಹಾಂ, ಇಪ್ಪತ್ತೆರಡಕ್ಕೆ ಇವತ್ತು ಮೂರು ಸಿನಿಮಾ ಇದೆ. ಮೂರು ಸಿನಿಮಾದಲ್ಲಿ ಏನೋ ಅದೃಷ್ಟ ನೋಡಬೇಕು, ಜನ ಹೇಗೆ ತೊಗೊತಾರೆ. ಕೇಳ್ಕೊತಾ ಇದ್ದೀವಿ, ನೋಡಿ ಸಿನಿಮಾ ಸಿನಿಮಾ ನೋಡ್ಬಿಟ್ಟು ರಿವ್ಯೂ ಕೊಡಿ ಅಂತ ಅಂದ್ಬಿಟ್ಟು ಕೇಳ್ಕೊತಾ ಇದ್ದೀವಿ. ಹಾಂ.